ಒಂದು ಅಂಗವಾಗಿ ಬಹಳ ಕಡಿಮೆ ಸಮಯದಲ್ಲಿ ನಮ್ಮ ಆಹ್ವಾನಕ್ಕೆ ಓಗೊಟ್ಟು ಪ್ರಿಂಟ್ ಮೀಡಿಯಾ ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾ ತಾವೆಲ್ಲರೂ ಇಲ್ಲಿ ಬಂದಿದ್ದೀರಾ, ತಮ್ಮನ್ನು ಆತ್ಮೀಯವಾಗಿ ನಾನು ಸ್ವಾಗತಿಸ್ತಾ ಇದ್ದೇನೆ. ಎರಡು ಸಾವಿರದ ಹತ್ತೊಂಬತ್ತನೇ ಇಸವಿ ಡಿಸೆಂಬರ್ ತಿಂಗಳಲ್ಲಿ ಪ್ರಕಾಶ ಅಭಿನಂದನಾ ಕಾರ್ಯಕ್ರಮ ಗೋಲ್ಡ್ ಸಿಟಿಯಲ್ಲಿ ನಡೆಯಿತು. ಬಹಳ ದೊಡ್ಡ ಸಂಖ್ಯೆಯಲ್ಲಿ ಅದ್ಭುತವಾದ ಕಾರ್ಯಕ್ರಮ ಇತ್ತು ಅದು. ಜನ ಬಹಳ ಹಳ್ಳಿ ಹಳ್ಳಿಯಿಂದ ಆ ಕಾರ್ಯಕ್ರಮಕ್ಕೆ ಬಂದಿದ್ದರು. ಸಾವಿರಾರು ಸಂಖ್ಯೆಯಲ್ಲಿ ಒಂದು ನನ್ನಲ್ಲಿಟ್ಟಿರ್ತಕ್ಕಂಥ ಒಂದು ಪ್ರೀತಿ ವಿಶ್ವಾಸದ ಜೊತೆ ಆ ಸಭಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ನಾನು ಅವತ್ತು ಒಂದು ಸಂಕಲ್ಪ ಮಾಡಿಕೊಂಡೆ. ನನ್ನ ಸಂಪಾದನೆಯ ಒಂದು ಅಂಶ ನಾನು ಸಾಮಾಜಿಕ ಕ್ಷೇತ್ರ ಇರ್ಬೋದು, ಶೈಕ್ಷಣಿಕ ಕ್ಷೇತ್ರ ಇರ್ಬೋದು, ಧಾರ್ಮಿಕ ಕ್ಷೇತ್ರದವರಿರ್ಬೋದು, ಅಲ್ಲಿವರೆಗೆ ನಾನು ಮಾಡಿಕೊಂಡು ಬಂದವನು. ಈ ಒಂದು ಪ್ರಕಾಶ ಅಭಿನಂದನ ಕಾರ್ಯಕ್ರಮದ ಆದಮೇಲೆ ನನಗೆ ಅನಿಸಿತು, ಅಶಕ್ತರು, ಆರ್ಥಿಕವಾಗಿ ಹಿಂದುಳಿದವರಿಗೆ, ಅವರಿಗೆ ಆರೋಗ್ಯದ ಸಲುವಾಗಿ, ವಿದ್ಯೆಯ ಸಲುವಾಗಿ, ಹಾಗೆ ಕಷ್ಟದಲ್ಲಿರುವವರಿಗೆ ಬೇರೆ ಬೇರೆಯ ರೀತಿಯ ಬೇರೆ ಬೇರೆ ಕ್ಷೇತ್ರದಲ್ಲಿ ಅವರ ನೊಂದಿರುವಂಥದ್ದು, ಅವರಿಗೆ ಏನಾದರೂ ಒಂದು ಅಳಿಲು ಸಹಾಯ ಮಾಡಬೇಕು ಅಂತೇಳಿ ನಾನು ನನ್ನ ಸಂಸ್ಥೆ ಎಮ್ ಆರ್ ಜಿ ಸಂಸ್ಥೆ ಮತ್ತು ನನ್ನ ಕುಟುಂಬ ನಾವೆಲ್ಲರೂ ಸೇರಿ ಒಂದು ಅಭಿಪ್ರಾಯವನ್ನು ಮಾಡಿದೆವು. ಆ ಅಭಿಪ್ರಾಯದಂತೆ ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿಯಲ್ಲಿ ನಾವು ಒಂದು ಕೋಟಿ ಅಂತ ಶುರು ಮಾಡಿ ಒಂದು ಕೋಟಿ ಇಪ್ಪತ್ತೈದು, ಈಗಾಗಲೇ ಪುರುಷೋತ್ತಮ ಭಂಡಾರಿ ಅವರು ಹೇಳಿದ್ದಾರೆ, ಒಂದು ಕೋಟಿಯಿಂದ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಫಸ್ಟ್ ಇಯರ್ ನಾವು ಮಾಡಿದೆವು. ಆಮೇಲೆ ಎರಡು ಕೋಟಿ ಆಯಿತು. ಮತ್ತು ಮೂರನೇ ವರ್ಷ ಕೋವಿಡ್ ಇರೋದ್ರಿಂದ ಮಾಡಲಿಕ್ಕಾಗಿಲ್ಲ. ಆವಾಗ ನಾವು ಮಂಗಳೂರಿನಲ್ಲಿ ನಮ್ಮ ಈಶ್ವರ್ ಶೆಟ್ಟಿ ಹತ್ರ ಅವರ ನೇತೃತ್ವ, ಹಾಗೆ ಉಡುಪಿಯಲ್ಲಿ ನಮ್ಮ ಸ್ನೇಹಿತರು ಸಾಯಿನಾಥ್ ಹೆಗಡೆ ಮತ್ತು ಕೆಲವರ ಆತ್ಮೀಯರು ಅವರ ನೇತೃತ್ವ, ಮತ್ತು ಜಯರಾಜ್ ಹೆಗಡೆ ಅವರ ಮಣಿಪಾಲ್ ಅವರ ನೇತೃತ್ವ, ಬ್ರಹ್ಮಾವರ ಕುಂದಾಪುರ ಸುಗ್ಗಿ ಸುಧಾಕರ್ ಶೆಟ್ಟಿ ಅವರ ನೇತೃತ್ವದಲ್ಲಿ ಸುಮಾರು ಇಪ್ಪತ್ತು ಸಾವಿರದ ಇಪ್ಪತ್ತೊಂದು ಸಾವಿರ ಫುಡ್ ಕಿಟ್ಗಳನ್ನು ಸುಮಾರು ಸಾವಿರದ ಎಂಬತ್ತು ರೂಪಾಯಿ ಒಂದು ಕಿಟ್ಟಿಗೆ ಅಂತೆ ಎರಡು ಕೋಟಿ ಎರಡು ಕಾಲು ಕೋಟಿ ರೂಪಾಯಿ ಬೆಲೆ ಬಾಳುವ ಆಹಾರ ಸಾಮಗ್ರಿಗಳನ್ನು ಮನೆ ಮನೆಗೆ ತಲುಪಿಸುವಂಥ ಕೆಲಸ ಮಾಡಿದೆವು. ಅದಾದಮೇಲೆ ಹೋದ ವರ್ಷ ಮೂರು ಕಾಲು ಕೋಟಿ ಆಯಿತು. ಈ ವರ್ಷ ಅದು ನಾಲ್ಕು ಕೋಟಿಗೆ ಬಜೆಟ್ ಮಾಡಿದ್ದೇವೆ. ಆ ನಾಲ್ಕು ಕೋಟಿಯಂತೆ ಇವತ್ತು ನಾವು ಪ್ರತಿ ವರ್ಷ ಮಾಡಿಸ್ಕೊಂಡು ಬಂದಾಗೆ ಈ ವರ್ಷ ಕೂಡ ಉಡುಪಿ ಜಿಲ್ಲೆ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆ ಎರಡು ಜಿಲ್ಲೆಯ ಹಳ್ಳಿ ಹಳ್ಳಿಗಳಿಗೆ ಎಲ್ಲ ಗೊತ್ತಿರುವಂಥ ಎಲ್ಲ ಸಮುದಾಯದ ಎಲ್ಲ ಸಮಾಜದ ಸಂಘ ಸಂಸ್ಥೆಗಳಿಗೆ ಅಪ್ಲಿಕೇಶನ್ ತಲುಪಿಸಿ ಅವರಿಂದ ಹತ್ತರಿಂದ ಇಪ್ಪತ್ತು ತುಂಬ ಅಗತ್ಯ ಇರುವ, ನಿಜವಾಗಲೂ ಆರ್ಥಿಕವಾಗಿ ಹಿಂದುಳಿದು ಅಶಕ್ತವಿದ್ದು ಅವರು ನೊಂದಿರುವ ಕುಟುಂಬಗಳನ್ನು ಗುರುತಿಸಿ ಅಂಥವರಿಗೆ ಅಪ್ಲಿಕೇಶನ್ ಫಿಲಪ್ ಮಾಡಿ ನಮ್ಮ ಆಡಳಿತ ಸಂಸ್ಥೆಗೆ ಕಳಿಸಿ, ಹಾಗೆ ಅಲ್ಲಿ ಬಂದಂಥ ಅಪ್ಲಿಕೇಶನ್ಗಳನ್ನೆಲ್ಲ ಪರಿಶೀಲನೆ ಮಾಡಿ ಪರಿಗಣಿಸಿ, ಅದು ಕೂಡ ನಮ್ಮ ಈಶ್ವರ್ ಶೆಟ್ಟಿ ಮತ್ತು ಸಮೀಕ್ಷಾ ಸೃಷ್ಟಿ ಅವರೊಟ್ಟಿಗೆ ಒಂದು ಇಪ್ಪತ್ತೈದು ಜನ ಯುವಕರು ಯುವತಿಯರು ಎಲ್ಲ ಅಂದರೆ ಬಡತನದಲ್ಲಿ ಮೇಲೆ ಬಂದು ಇಂಜಿನಿಯರಿಂಗ್ ಮತ್ತು ಇವತ್ತು ಡಾಕ್ಟರ್ಸ್ ಆಗಿರುವ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಯುವಕ ಯುವತಿಯರು ಇಪ್ಪತ್ತೈದು ಜನ ಸೇರಿ ಅದನ್ನು ಪರಿಶೀಲನೆ ಮಾಡಿ ಸುಮಾರು ಎರಡು ಸಾವಿರ ಅಪ್ಲಿಕೇಶನ್ ಬಂದದರಲ್ಲಿ ಸಾವಿರದ ಎಂಟುನೂರು ಅಪ್ಲಿಕೇಶನನ್ನು ಪರಿಗಣಿಸಿ ಅದನ್ನು ಅಂತಿಮ ತೀರ್ಮಾನಕ್ಕೆ ತಂದು ಹದಿನೈದನೇ ತಾರೀಕಿಗೆ ತಂದು ನಿಲ್ಲಿಸಿದ್ದಾರೆ. ಅವರು ಮಾಡಿದ ಕೆಲಸ ಸರಿ ಇದೆಯಾ ಇಲ್ವಾ ಅಂತೇಳಿ ನಾನು ಮತ್ತು ಮೂಡುಬಿದಿರೆ ಆಳ್ವಾಸ್ ಕಾಲೇಜಿನ ಸಂಸ್ಥೆಯ ಸಂಸ್ಥಾಪಕರು ಮೋಹನ್ ಆಳ್ವ ಅವರು ಒಟ್ಟಿಗೆ ಸೇರಿ ಒಂದು ಸುಮಾರು ನಾಲ್ಕು ಗಂಟೆಗಳ ಕಾಲ ಕೂತ್ಕೊಂಡು ಅದನ್ನು ಪರಿಶೀಲಿಸಿ, ಅಲ್ಲಿ ಕೆಲವು ನೋಡಿದರೆ ಕೆಲವು ಆರುನೂರಲ್ಲಿ ಆರುನೂರು ಮಾರ್ಕ್ ಪಿ ಯು ಸಿನಲ್ಲಿ, ಎಸ್ ಎಸ್ ಎಲ್ ಸಿನಲ್ಲಿ ಆರುನೂರ ಇಪ್ಪತ್ತೈದು ಆರುನೂರ ಇಪ್ಪತ್ತೈದು ಮಾರ್ಕ್ ಕೂಡ ಬಂದದ್ದು ನಾವು ಕಂಡಂಥ ಅಪ್ಲಿಕೇಶನ್ಗಳುಂಟು. ಪಾಪ ಒಂದು ಕಡೆ ಬಡತನ, ಇನ್ನೊಂದು ಕಡೆ ಅವರ ಯೋಚನೆಗಳು, ಮುಂದೆ ಏನು ಮಾಡಬೇಕು ಅನ್ನುವ ಒಂದು ಪರಿಸ್ಥಿತಿ, ಅದನ್ನೆಲ್ಲ ಅರ್ಥ ಮಾಡಿಕೊಂಡು ನಾವು ಅಂಥವರಿಗೆ ಸ್ವಲ್ಪ ಜಾಸ್ತಿ ಅಮೌಂಟು ಅನ್ನು ಹಾಕಿದೆವು.
ಹಾಗೆ ಈಗ ಈಗಾಗಲೇ ಸುಮಾರು ಒಂದು ಸಾವಿರದ ಎಂಟುನೂರ ಇಪ್ಪತ್ತ ಎಂಟು ಸಾವಿರದ ಎಂಟುನೂರ ಇಪ್ಪತ್ತೆಂಟು ಕುಟುಂಬಗಳಿಗೆ ನಾವು ಚೆಕ್ಕನ್ನು ಈಗ ಬರಿತಾ ಇದ್ದೇವೆ. ಇದೆಲ್ಲ ಚೆಕ್ಸ್ ಮುಖಾಂತರನೇ ಹೋಗ್ತಾ ಇದೆ. ಹಾಗೆ ಸಮಾಜಮುಖಿ ಚಿಂತನೆಯನ್ನು ಇಟ್ಟುಕೊಂಡು ಕೆಲವು ಸಂಘ ಸಂಸ್ಥೆಗಳು ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಅಂಥ ಸಂಘ ಸಂಸ್ಥೆಗಳು ಕೂಡ ಒಂದು ಎಪ್ಪತ್ತು ಎಪ್ಪತ್ತೈದು ಸಂಘ ಸಂಸ್ಥೆಗಳನ್ನು ಕೂಡ ಗುರುತಿಸಿದ್ದೇವೆ. ಸಾವಿರದ ಎಂಟುನೂರ ಇಪ್ಪತ್ತ ಎಂಟು ಅಪ್ಲಿಕೇಶನ್ನಲ್ಲಿ ಆದಮೇಲೆ ನಮಗೆ ಕೆಲವು ರಿಕ್ವೆಸ್ಟ್ ಬಂತು. ಇದರಲ್ಲಿ ಬಹಳ ಜೆನ್ಯೂನ್ ರಿಕ್ವೆಸ್ಟ್ ಇದೆ. ಒಂದು, ನಮ್ಮ ಕಾಪುನಲ್ಲಿ ಲೀಲಾಧರ್ ಶೆಟ್ಟಿ ಅವರ ಆತ್ಮಹತ್ಯೆ ಆದಮೇಲೆ ಕಾಪುನಲ್ಲಿ ಒಂದು ಶಾಲೆಯನ್ನು ಅವರು ಸಾರ್ವಜನಿಕರಿಂದ ಹಣ ಕಲೆಕ್ಷನ್ ಮಾಡಿ ಅದನ್ನು ನಡೆಸ್ತಾ ಇದ್ದರು. ಅದು ನಮಗೆ ಆ ರಿಕ್ವೆಸ್ಟ್ ಬಂತು, ಅದು ಮುಂದೆ ನಿಮ್ಮ ಸಂಸ್ಥೆಯಲ್ಲಿ ಅದನ್ನು ಅಡಾಪ್ಟ್ ಮಾಡಿಕೊಳ್ಬೇಕು, ದತ್ತು ತಗೊಳ್ಬೇಕಂತೇಳಿ. ಅದಕ್ಕೆ ನಾವು ಸಂಪೂರ್ಣ ಬೆಂಬಲ ಕೊಟ್ಟು ಈಗ ಇಮಿಡಿಯೇಟ್ಲಿ ಹೇಳಿದೆ, ಈ ವರ್ಷದಿಂದಲೇ ಶುರು ಮಾಡ್ತಾ ಇದ್ದೇನೆ. ಅದು ಪ್ರತಿ ವರ್ಷ ಆ ಸ್ಕೂಲಿಗೆ ಎಷ್ಟು ಬೇಕೋ ಅದರ ಜವಾಬ್ದಾರಿಯನ್ನು ನಾವು ನಮ್ಮ ಸಂಸ್ಥೆಯ ಪರವಾಗಿ ತೆಗೆದುಕೊಳ್ತಾ ಇದ್ದೇವೆ ಅಂತ ನಾನು ಅವರಿಗೆ ಕೂಡ ಮಾತು ಕೊಟ್ಟಿದ್ದೇನೆ. ಇನ್ನೊಂದು, ನಮ್ಮ ಆಯುಷ್ ಶೆಟ್ಟಿ, ನಮ್ಮ ಬ್ಯಾಡ್ಮಿಂಟನ್ ಪ್ಲೇಯರ್, ಅವನು ಈಗಾಗಲೇ ಅವನಿಗೆ ಖೇಲ್ ರತ್ನ ಪ್ರಶಸ್ತಿ ಸಿಕ್ಕಿದೆ. ಅವರ ಕುಟುಂಬದಲ್ಲಿ ಕುಟುಂಬದವರು ಕೂಡ ಭಾಳ ಬಡತನದಲ್ಲಿದ್ದಾರೆ. ತಂದೆ ತಾಯಿಯವರು ನನಗೆ ಭೇಟಿಯಾದರು. ನಾನು ಅವರಿಗೆ ಅವಳು ಅವರಿಗೆ ಹೇಳಿದ್ದೇನೆ, ನಾನು ಮಾತು ಕೊಟ್ಟಿದ್ದೇನೆ, ಅವನು ಈ ರಾಜ್ಯದ ಮತ್ತು ದೇಶದ ಹೆಮ್ಮೆಯ ಪುತ್ರ. ಅವನ ಸಾಧನೆಗೆ, ಕ್ರೀಡಾಪಟುಗೆ ಅವನಿಗೆ ಸಂಪೂರ್ಣ ಬೆಂಬಲ ನಮ್ಮ ಸಂಸ್ಥೆಯಿಂದ ಕೊಡ್ತಾ ಇದ್ದೇವೆ. ಈ ರಾಜ್ಯದಲ್ಲಿ ಅಲ್ಲ, ಈ ದೇಶದಲ್ಲಿ ಅಲ್ಲ, ಈ ಪರದೇಶದಲ್ಲಿ ಎಲ್ಲಿ ಹೋಗಿ ಅವನು ಈ ದೇಶಕ್ಕೆ ಕೀರ್ತಿಯನ್ನು ತರುವಂಥ ಕೆಲಸ ಮಾಡೋದಿದ್ರೆ ಅವನಿಗೆ ಖಂಡಿತ ಎಲ್ಲ ಸ್ಪಾನ್ಸರ್ಶಿಪ್ ನಮ್ಮ ಸಂಸ್ಥೆ ಮಾಡ್ತದೆ ಅಂತೇಳಿ ಆ ಕುಟುಂಬಕ್ಕೂ ಕೂಡ ಭರವಸೆ ಕೊಟ್ಟಿದ್ದೇವೆ. ನೀವೆಲ್ಲ ಮೀಡಿಯಾ ಮಾಧ್ಯಮ ಮಿತ್ರರಿದ್ದರೆ ನನಗೆ ಭಾಳ ಸಂತೋಷ ಆಗ್ತದೆ ಹೇಳಲಿಕ್ಕೆ. ನಿಮ್ಮ ಸಹಕಾರ, ನಿಮ್ಮ ಪ್ರೋತ್ಸಾಹ ನಮ್ಮ ಬೆಂಗಳೂರು ಕಂಬಳ, ನಮ್ಮ ಕಂಬಳದಲ್ಲಿ ನಿಮ್ಮ ಮಾಧ್ಯಮದ ಮುಖಾಂತರ ನಮ್ಮ ಈ ಕರಾವಳಿ ಭಾಗದ ಕಂಬಳವನ್ನು, ಜಾನಪದ ಕ್ರೀಡೆಯನ್ನು ಗುರುತಿಸುವಲ್ಲಿ ಬಹಳ ಯಶಸ್ವಿಯನ್ನು ತಂದುಕೊಟ್ಟಿದ್ದೀರಿ. ಹಾಗೆಯೇ ನಮ್ಮ ಕರಾವಳಿ ಭಾಗದ ತಿಂಡಿ ತಿನಿಸುಗಳನ್ನು ಅದನ್ನು ಗುರುತು ಪರಿಚಯಿಸುವಲ್ಲಿ ತಮ್ಮ ಸಹಕಾರ ಇತ್ತು, ಪ್ರೋತ್ಸಾಹ ಇತ್ತು. ಈ ಕಂಬಳದ ಯಶಸ್ಸನ್ನು ಕೂಡ ನೀವು ಕಂಡಿದ್ದೀರಿ. ಬೆಂಗಳೂರಿನಲ್ಲಿ ಬಹಳ ಅದ್ಭುತವಾದ ಕಾರ್ಯಕ್ರಮವನ್ನು ನಾನು ಗೌರವಾಧ್ಯಕ್ಷನಾಗಿ ಮಾಡಿದ್ದೇನೆ. ಅಧ್ಯಕ್ಷನಾಗಿ ನಮ್ಮ ಪುತ್ತೂರು ಶಾಸಕ ಅಶೋಕ್ ರೈ ಅವರಿದ್ದರು. ಅವರಿಗೆ ಮಂಗಳೂರು ಭಾಗ ಮತ್ತು ಉಡುಪಿ ಭಾಗದಿಂದ ಎಲ್ಲ ಕಂಬಳದ ಕೋಣಗಳನ್ನು ತರುವ ವ್ಯವಸ್ಥೆ ಅವರು ಮಾಡಿದರೆ, ಬಾಕಿ ವ್ಯವಸ್ಥೆ ನಾನು ಬೆಂಗಳೂರಿನಲ್ಲಿ ಇರತಕ್ಕಂಥ ಎಲ್ಲ ವ್ಯವಸ್ಥೆಯನ್ನು ಕೂಡ ನಾನು ಮಾಡಿದ್ದೆ. ಅರವತ್ತೆಂಟು ಸಂಘ ಸಂಸ್ಥೆಗಳನ್ನು ಒಟ್ಟು ಸೇರಿಸಿ ಒಂದೇ ವೇದಿಕೆಯಲ್ಲಿ ಕರೆದು ಎಲ್ಲ ಸಮಾಜದ ಸಂಘಗಳನ್ನು, ಸಮಾಜದವರನ್ನು ಕರೆದು ಅವರ ಹತ್ರ ಮಾತನಾಡಿ, ಆಮೇಲೆ ಎಲ್ಲ ಎಲ್ಲರನ್ನು ಒಪ್ಪಿಸಿ ಎಲ್ಲರೂ ಬಂದು ಒಂದೇ ವೇದಿಕೆಯಲ್ಲಿ ನಿಂತು ನಾವಿದ್ದ.